ಬಂದಿಲ್ಲ, ಇನ್ನೂ ಬಂದಿಲ್ಲ, ವೇಟ್.
ವೆಯ್ಟ್ ವೆಯ್ಟ್, ಎಷ್ಟು ಕೆಜಿ ಇದ್ದೀರಾ ಹೇಳಿ.
ಇನ್ನೂ ಬಂದಿಲ್ಲ, ಇಳಿಯಕ್ಕೆ ಎಲ್ಲೈತೆ?
ನಂಗೆ ಬಗ್ಗಕ್ಕೆ ಭಯ ಆಯ್ತೈತೆ. ಅಲ್ಲೇ ಇಟ್ಟಿದ್ದೀನಲ್ಲ ಮೂರು.
ಅಲ್ಲಿ ಸಿಗ್ತಾ ಇಲ್ಲ ಇನ್ನೊಂದು.
ನಾನು ತಂದಿದ್ದೀನಲ್ಲ ಒಂದು ಇಲ್ಲಿ.
ಅದ್ನೇಳು.
ಅದನ್ನ ಹೇಳ್ಬಿಟ್ಟೆ ಬಂದೆ, ನೀವು ಕೇಳಿಸ್ಕೊಂಡಿಲ್ಲ. ನಾನು ವ್ಯಾನಿಟಿ ಬ್ಯಾಗು ನನ್ನ ಬ್ಯಾಗ್ ಎತ್ಕೊಂಡಿದ್ದೀನಿ, ನೀವೆಲ್ಲ ಎತ್ಕೊ ಬನ್ನಿ ಅಂತ ಅಂದೆ. ಏ ಬಂತು ಬಂತು. ಏ ಬ್ಯಾಗ್ ಎತ್ಕೊ ಬಾ ಇಲ್ಲಿ.
ಬ್ರೌನ್ ಕಲರ್ ಬ್ಯಾಗಲ್ಲಿ.
ಅಲ್ಲೇ ಐತಮ್ಮ, ಸೂರ್ಯ ಕೂತೈತಲ್ಲ, ಅಲ್ಲ ಐತೆ.
ಎಲ್ಲ ಐತಂತೆ ಬಿಡು.
ಇಲ್ಲ ಇಳಿಯೋದು ಗಣೇಶ. ಏ ಟೀಮ್ ನೋಡಿ ಹೆಂಗಿದೆ.
ಝೂಮಲ್ಲಿ ತೋರಿಸ್ಕೊಂಡು.
Hi.
Welcome to Subrahmanyam Road.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗ್ ಬಿಸಾಕ್ತಾವ್ರೆ ಅವರು ಲಗೇಜ್ನ. ಅಯ್ಯೋ ಸಾರಿ. ಆಗ್ಲೇ ಹತ್ತು ಕೂರ್ಸ್ಬಿಟ್ಟವ್ರಲ್ಲ ಇವರು.
ಹಾಯ್ ಅನ್ನಿ ಎಲ್ಲರಿಗೂ.
ಹಾಯ್.
Hi friend.
ನೋಡಿ ಫ್ರೆಂಡ್ಸ್, ನಾವೆಲ್ಲ ಹೋಗ್ತಾ ಇದೀವಿ.
ನಾವು ಧರ್ಮಸ್ಥಳ ಹೋಗ್ತಾ ಇದೀವಿ ಫ್ರೆಂಡ್.
ಯಾರು ಅರುಣಂಗೆ ಹಿಂಸೆ ಕೊಡ್ತಾ ಇರೋದು? ನಾನ್ ಸುಮ್ನೆ ಇರಲ್ಲ. ಅವ್ರ ಯಜಮಾನ್ರ ಹಂಗಾರ ನಾವ್ ಏನು ಕೇಳಕ್ಕಾಗಲ್ಲ. ಗಣೇಶ್ ಅವ್ರೆ, ನಿಮ್ ಹೆಂಡತಿಗೆ ಯಾರು ಹಿಂಸೆ ಕೊಡ್ತಾ ಇಲ್ಲ, ಆರಾಮಾಗಿ ಕೂತವ್ರೆ. ಇಲ್ಲ ನಮಸ್ಕಾರ ಮಾಡ್ಕೊಳ್ಳಿ ಅಪ್ಪ, ಇಲ್ಲಿ ನಮಸ್ಕಾರ ಮಾಡ್ಕೊಳ್ಳಿ.
ಎಲ್ಲ ಒಂದೊಂದ್ ಕಡೆ ಅವ್ರು ಎಲ್ಲಿಂದ ಫೋಟೋ ಹಿಡಿಯೋದು? ಒಂದ್ ಕಡೆ ನಿಂತ್ಕೋಬೇಕು ತಾನೇ ಅವರು.
ಯಾಕೋ ಬರ್ತಾ ಇಲ್ಲ ನಂದ್ರಲ್ಲಿ, ಬ್ಲರ್ ಆಗ್ತೈತೆ.
ಐತೆ ಎಲ್ಲ.
ಯಾಕೆ ಹಂಗೆ ಬರ್ಸ್ತವ್ರಿ? 10 ಗಂಟೆ ಅಂತ ಏನಾರು.
ಅದಕ್ಕೆ ತಾನೇ ಶಾಲ್ ಬೇರೆ ಹಾಕೊಂಡು.
ಅವ್ರ ಗುರುತಕ್ ಬೇಕಲ್ಲ.
ಇಲ್ಲೇ ಟರ್ನ್ ಮಾಡ್ತೀನಿ.
ಇಲ್ಲಿ ಟ್ರಾಫಿಕ್ ಕಮ್ಮಿ ಐತಿ ಈಗ. ಕಾಣಿಸ್ತಾನೆ ಇಲ್ಲ ಹೋಗತ್ತಂಗೆ.
ಕಣ್ಣೇ ಬಿಡಕ್ಕಾಯ್ತಾ ಇಲ್ಲ ಬಿಸಿಲಿಗೆ.
ಪಾಪ.
ಏ ಉಳಿ ಇವಳು ಇಳಿಸಮ್ಮ, ಇಳಿಸ ನೆಗೋತಮ್ಮ.
ಯಾರಿಗೆ ಯಾಕೆ?
ಆಗಿಲ್ಲ ಅದು. ಇದೇನು ಹಿಂಗೈತೆ?
ವರ್ಷ.
ಟೂಗಾಕು ಪೋರ್ಟ್ರೇಟ್ಗೆ ಹೋಗೈತೆ ನಾವು.
ಫ್ರೆಂಡ್ಸ್, ನೋಡಿದ್ರಲ್ಲ, ನಾವಿವಾಗ ಕುಕ್ಕೆ ಸುಬ್ರಹ್ಮಣ್ಯಂ ಕಡೆಯಿಂದ ರೈಲ್ವೆ ಸ್ಟೇಷನ್ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗೆ ಧರ್ಮಸ್ಥಳ ಮತ್ತು ಸೌತಡ್ಕ ಗಣೇಶ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಒಂದೇ ದಿವಸದಲ್ಲಿ ಕವರ್ ಮಾಡಿ ಇವಾಗ ನೈಟ್ ಟ್ರೈನ್ಗೆ ಹೊರಡ್ತಾ ಇದ್ದೀವಿ.
ಸೇಮ್. ಬಾಯ್ ಬಾಯ್. ಅವ್ರೊಂದು ಜೂಮ್ ಟೂಗ ಅಲ್ಲೇ 2x ಇಲ್ವಾ ಅದು? ಹಿಂಗೆ ಮಾಡ್ತೇನೆ, ಈಸಿ.
ಮುಂದೆ ಹೋಯ್ತಾ ಇರಬೇಕು.
ಅಳ್ತೆ ನೋಡ್ಬಿಟ್ಟು ಹಾಕೊಂಡು ಬ್ಯಾಗ್ ತಗೊಳ್ಳೋದು. ಹಾ, ಬನ್ರಮ್ಮ. ಶರ್ಟ್ ಹಾಕೊಳ್ಳೇ ಇಲ್ಲ
ಇದು ಸಖತ್ ತೂಕ.
ನೋಡಿ. ಪಾಪ ಹೆಂಗ್ ಬರ್ತಾ ಇದ್ದಾರೆ ನಮ್ಮ ಸೂರ್ಯವರು. ಪಾಪ ಲಗೇಜ್ ನೋಡಿ, ಇಲ್ವೊಂದು ಇಲ್ವೊಂದು ಕೊಟ್ರೆ ಅಲ್ಲ, ಕೊಟ್ರೆ ತಲೆ ಮೇಲೆ ಒಂದು ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರೋದು ಇವಾಗ. ಅದು ಗೊತ್ತಿಲ್ಲ ಏನೋ ಒಟ್ನಲ್ಲಿ. ಅದೇನೋ ಲಿಚ್ಚಿ ಅಂತ ಬರ್ದವ್ರು ನೋಡಲ್ಲ ಅಲ್ಲೂ.
ಹಣ್ಣು ಏನಣ್ಣು?
ಅದೇ ನಮ್ಮ ಅದು ಲಿಚ್ಚಿ ಅಂತ ಬರ್ದವ್ರೆ. ಅಲ್ಲೇ ಬರ್ದವ್ರು ನೋಡಲ್ಲಿ ಲಿಚ್ಚಿ ಅಂತ.
ಅದೇ ತಾನೇ?
ಅದೂ ಇನ್ನೊಂದ್ ಥರ ಇರ್ಬೇಕಾದ್ರೆ ಇನ್ನೊಂದ್ ಥರ ಬರುತ್ತೆ ಅದು. ಅವಳುನಾ? ಏಯ್,
ಅಲ್ಲಿ ಯಾರು ಅಲ್ಲೇ ಮಾತಾಡ್ತಾರಲ್ಲ.
ಓ, ಬೇರೆಯವ್ರು ಮಾತಾಡ್ತವ್ರಾ? ಫ್ರೆಂಡ್ಸ್, ನಾವು ತುಂಬ ದಿವಸದಿಂದ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗ್ಬೇಕು ಅಂದ್ಕೊಂಡ್ವಿ. ಸೊ ಹಾಗಾಗಿ ಲಾಸ್ಟ್ ವೀಕ್ ಹೋಗಿ ನಾವು ದರ್ಶನನ ಮುಗಿಸ್ಕೊಂಡು ಬಂದ್ವಿ.